ಇನ್ನು ಐವತ್ತು ಕೋಟಿ ಆಫರ್ ಕೊಟ್ಟಿದ್ದು ಯಾರು ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯ ಹೇಳ್ಬೇಕು. ಐವತ್ತು ಕೋಟಿ ಆಫರ್ ಕೊಟ್ಟವ್ರನ್ನ ಮೊದಲು ಜೈಲಿಗೆ ಕಳಿಸ್ಲಿ, ಆಫರ್ ಯಾರು ಕೊಟ್ರು ಅವ್ರನ್ನ ಜೈಲಿಗೆ ಹಾಕ್ಲಿ, ಇಲ್ದಿದ್ರೆ ನಾನು ಸುಳ್ಳು ಹೇಳಿದ್ದೇನೆ ಅಂತ ಜನರ ಕ್ಷಮೆ ಕೇಳಬೇಕು ಸಿಎಂ ಸಿದ್ದರಾಮಯ್ಯ ಅಂತ ಮಾಜಿ ಸಚಿವ ks eshwarappa ಮೈಸೂರಿನಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಎಸ್ ಟಿ ಸೋಮಶೇಖರ್ ವೋಟು ಹಾಕಿಸಿಕೊಳ್ಳೋದಕ್ಕೆ ಎಷ್ಟು ಕೋಟಿ ಕೊಟ್ರಿ ನೀವು? ಶಿವರಾಮ್ ಹೆಬ್ಬಾರ್ ಅವರ ವೋಟು ಅವ್ರು ಓಟ್ ಹಾಕದೇ ಇರೋ ರೀತಿಯಾಗಿ ತಡೆದ್ರಲ್ಲ, ಅದಕ್ಕೆ ಎಷ್ಟು ಹಣ ಕೊಟ್ರಿ? ಮೊದಲು ನೀವು ಕೊಟ್ಟಿದ್ದನ್ನ ಹೇಳಿ ಅಂತ ಮಾಜಿ ಸಚಿವ ಈಶ್ವರಪ್ಪ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ.
ಐವತ್ತು ಕೋಟಿ ಕೊಟ್ಟಿದ್ದಾರೆ, ಇಸ್ಕೊಂಡನವರೇ ಹೇಳ್ಬೇಕಲ್ಲ, ಆಫರ್ ಮಾಡಕ್ ಬಂದಿದ್ದವರು ಹೇಳಿಲ್ಲ, ಅವ್ರು ಹೇಳಿಲ್ಲ, ಇವ್ರು ಹೊಡ್ಕೊತಿದ್ದಾರೆ ಐವತ್ತು ಕೋಟಿ ನೂರು ಕೋಟಿ. ಯಾಕೆ ಹಿಮಾಚಲ್ ಪ್ರದೇಶದಲ್ಲಿ ಏನಾಯ್ತು? ನಾನೇ ಹೇಳ್ತಿದ್ದೇನಲ್ರಿ, ನಿನ್ನ ಹತ್ರ ಇಂಟೆಲಿಜೆನ್ಸ್ ಇದೆಯಲ್ಲಪ್ಪ, ಯಾರು ಐವತ್ತು ಕೋಟಿ ಕೊಡಕ್ ಬಂದಿದ್ದಾರೆ, ಇಮ್ಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡು. ಇಲ್ಲ ಅಂದ್ರೆ ನಾನು ಹೇಳಿದ್ದು ಐವತ್ತು ಕೋಟಿ ರೂಪಾಯಿ ಕೊಡಕ್ ಬಂದಿದ್ರು ಅಂತ ಹೇಳಿದ್ದು ನಾನು ರಾಜಕಾರಣಕ್ಕೋಸ್ಕರ ಹೇಳಿದ್ದೀನಿ, ದಯವಿಟ್ಟು ರಾಜ್ಯ ಜನ ಕ್ಷಮಿಸಿ ಅಂತ ಕ್ಷಮೆ ಕೇಳಲಿ. ಯಾರು ಕೊಡಕ್ ಬಂದು ಕ್ರಮ ತಗೊಳ್ಳಿ ಅವ್ರ ಬಗ್ಗೆ. ನಿನ್ ಕೈ ಶಕ್ತಿ ಇಲ್ವಾ? ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಕೊಡಾಗಾರೆ ಸುಳ್ಳು ಹೇಳಿದ್ದೀನಿ ನಾನು ಅಂತ. ಎಸ್ ಟಿ ಸೋಮಶೇಖರ್ನ ಕರ್ಕೊಂಡ್ರಲ್ಲ, ಓಟ್ ತಗೊಂಡ್ರಲ್ಲ, ಹೆಬ್ಬಾರ್ ಬರ್ದಂಗೆ ಮಾಡಿದ್ರಲ್ಲ, ಎಷ್ಟು ನೂರು ಕೋಟಿ ಕೊಟ್ಟಿದ್ರಿ ನೀವು? ತಾನು ಕಳ್ಳ ಪರರ್ ನಂಬಾನಂತ ವ್ಯವಸ್ಥೆ ಇದು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಮುಖ್ಯಮಂತ್ರಿಗಳಾಗಿ ಅವರ ಸ್ಥಾನಕ್ಕೆ ತಕ್ಕಂತೆ ಅವ್ರು ಮಾತಾಡೋದು ಸೂಕ್ತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರೆ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಇಸ್ಕೊಂಡನವರೇ ಹೇಳ್ಬೇಕಲ್ಲ, ಆಫರ್ ಮಾಡಕ್ ಬಂದಿದ್ದವರು ಹೇಳಿಲ್ಲ, ಅವ್ರು ಹೇಳಿಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ. ಲೈವ್ ಅಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗ ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದ್ದಂತೆ ಒಂದಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇದ್ದಾವೆ. ಅದರ ಮಧ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರದ ಪತನ ಮಾಡೋದಕ್ಕೆ ಅಂತ ಬಿಜೆಪಿ ಕಡೆಯಿಂದ ಒಂದಷ್ಟು ಆಪರೇಷನ್ ಕಮಲ ನಡೀತಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಂದು ಆರೋಪ ಮಾಡಿದ್ದಾರೆ, ಐವತ್ತು ಕೋಟಿ ಆಫರ್ ಮಾಡ್ತಾ ಇದ್ದಾರೆ ನಮ್ಮ ಒಬ್ಬೊಬ್ಬರ ಶಾಸಕರಿಗೂ ಕೂಡ ಅಂತ. ಇದು ಆರೋಪ ನಿಜಾನ? ಮತ್ತೆ ಬಿಜೆಪಿ ಅವರು ಕೂಡ ಹೇಳ್ತಿದ್ದಾರೆ ಈ ಆರೋಪ ಎಲ್ಲ ಸುಳ್ಳು ಅಂತ. ಈ ಆರೋಪ ನಿಜಾನ? ಆರೋಪ ನಿಜ ಆಗಿದ್ದೆ ಅದ್ರಲ್ಲಿ ಯಾರಿಗೆ ಆಫರ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಕೊಟ್ಟಿರುವಂತಹ ಹೇಳಿಕೆ ಒಂದು ಮತ್ತೆ ರಾಜಕೀಯ ಕ್ಷೇತ್ರದೊಳಗೆ ತಲ್ಲಣವನ್ನು ಹುಟ್ಟುಹಾಕಿದೆ. ಬಹುಮತ ಪಡೆದಿರುವಂತಹ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವಂತಹ ನಿಟ್ಟಿನಲ್ಲಿ ಬಿಜೆಪಿ ಮತ್ತೆ ಆಪರೇಷನ್ ಕಮಲಕ್ಕೆ ಕೈ ಹಾಕಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರು ಹೇಳಿರುವಂತೆ ಕಾಂಗ್ರೆಸ್ಸಿನ ಹತ್ತಕ್ಕೂ ಹೆಚ್ಚು ಶಾಸಕರಿಗೆ ಐವತ್ತು ಕೋಟಿಯ ಆಫರನ್ನು ನೀಡಲಾಗಿದೆ. ಸದ್ಯಕ್ಕೆ ನಾನು ಅವರ ಹೆಸರುಗಳನ್ನು ಬಹಿರಂಗಪಡಿಸಲ್ಲ, ಆದರೆ ಹದಿನೈದಕ್ಕೂ ಹೆಚ್ಚು ಮಂದಿ ಶಾಸಕರುಗಳಿಗೆ ಈ ರೀತಿಯ ಆಮಿಷವನ್ನು ಬಿ ಜೆ ಪಿಯವರು ಮಾಡಿದ್ದಾರೆ. ಅವರಿಗೆ ಪರೋಕ್ಷವಾಗಿ ಮೈತ್ರಿ ಪಕ್ಷದ ನಾಯಕರು ಕೂಡ ಸಪೋರ್ಟನ್ನು ಮಾಡಿದ್ದಾರೆ. ಐವತ್ತೈವತ್ತು ಕೋಟಿಯನ್ನು ಕೊಟ್ಟು ಸರ್ಕಾರ ಉಳಿಸುವಂಥ ಕಾರ್ಯದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಲ್ಲಿ ಅವರನ್ನು ಪಕ್ಷಕ್ಕೆ ಸೆಳೆದುಕೊಳ್ಳುವ ಪ್ರಕ್ರಿಯೆಯನ್ನು ಮಾಡುವುದಕ್ಕೋಸ್ಕರ ಅವರನ್ನು ಖರೀದಿ ಮಾಡೋ ಪ್ರಕ್ರಿಯೆಯನ್ನು ಕೂಡ ಮಾಡಿದ್ದಾರೆ ಅನ್ನುವಂತಹ ನೇರ ಆರೋಪವನ್ನು ಅವರು ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಈ ಆರೋಪದ ವಿಚಾರದಲ್ಲಿ ಈ ಹಿಂದೆ ಕೂಡ ಅಂದರೆ ಆರಂಭದಲ್ಲಿ ಸರ್ಕಾರದ ಅಂದರೆ ಈ ವರ್ಷದ ಮೊದಲ ಆರಂಭದಲ್ಲಿ ಆರಂಭವಾದಂತಹ ಜಂಟಿ ಅಧಿವೇಶನದ ಸಂದರ್ಭದಲ್ಲೂ ಕೂಡ ಈ ಮಾತು ಕೇಳಿ ಬಂದಿತ್ತು.
ಕಾಂಗ್ರೆಸ್ ಶಾಸಕರ ಖರೀದಿಯ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ನಡೆದಿತ್ತು. ಆದರೆ ಆ ಸಂದರ್ಭದಲ್ಲಿ ಬಿ ಜೆ ಪಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದು, ನಮಗೆ ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲ, ಜನ ಬಹುಮತ ಕೊಟ್ಟಿರುವಂತಹ ಸರ್ಕಾರವನ್ನು ಉರುಳಿಸುವ ಸನ್ನಿವೇಶವೂ ಕೂಡ ನಮಗಿಲ್ಲ, ಅಂತಹ ಪರಿಸ್ಥಿತಿಯು ನಮಗೆ ಒದಗಿ ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಇವೆಲ್ಲದರ ನಡುವೆ ಮುಖ್ಯಮಂತ್ರಿಗಳು ಕೊಟ್ಟಿರುವಂಥ ಈ ಹೇಳಿಕೆ ಅಂದಿನಿಂದ ಇಲ್ಲಿಯವರೆಗೂ ಎಲ್ಲೋ ಒಂದು ಮೂಲೆಯಲ್ಲಿ ಕುದುರೆ ವ್ಯಾಪಾರವನ್ನು ನಡೆಸುವಂತಹ ಬಿ ಜೆ ಪಿಯ ಪ್ರವೃತ್ತಿ ಹಾಗೆ ಮುಂದುವರಿತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಬಹುಮತವನ್ನು ಅಂದರೆ ಬಹುಮತವನ್ನು ರಾಜ್ಯದಲ್ಲೂ ಕೂಡ ಪಡಿಬೋದು, ಈಗಿರುವಂತಹ ಕ್ಷೇತ್ರಗಳ ಲೆಕ್ಕಾಚಾರದಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಿದೆ. ಹೀಗಾದಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವನ್ನು ಮುಂದಿಟ್ಟುಕೊಂಡು ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ತಿತ್ವ ಅಸ್ಥಿರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬಹುದು ಅನ್ನುವಂಥ ಮಾತು ಕೇಳಿ ಬಂದಿತ್ತು. ಅದಕ್ಕೆ ಪೂರಕವೆನ್ನುವಂಥ ಸನ್ನಿವೇಶದಲ್ಲಿ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಹೇಳಿಕೆ ವಿಚಾರದಲ್ಲಿ ಶಾಸಕರ ಹೆಸರನ್ನು ಬಹಿರಂಗಪಡಿಸದೇ ಇರೋದ್ರಿಂದಾಗಿ ಈ ನೇರವಾಗಿ ಇಂಥವರಿಗೆ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬಟ್ ಬಹುತೇಕ ಹದಿನೈದಕ್ಕೂ ಹೆಚ್ಚು ಶಾಸಕರಿಗೆ ಈ ರೀತಿ ಆಫರ್ ಹೋಗಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸೌಖ್ಯ.
Thank you Rakesh ನಿಮ್ಮೆಲ್ಲ ಡೀಟೇಲ್ಸ್ಗೆ.